ಜಂಗಮ ಸಮಾಜದ ಮುಖಂಡರು ಇವತ್ತು ಸೇರಿದ ಉದ್ದೇಶ ಏನಂದ್ರೆ ಸರ್, ಇವತ್ತು DC ಆಫೀಸಲ್ಲಿ 49 ಸಮಾಜದ ಬಳ್ಳಾರಿ ಜಿಲ್ಲಾದ ಎಲ್ಲ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಗೂ ಸಮಾಜದ ಎಲ್ಲ ಜವಾಬ್ದಾರಿಯುತ ನಾಗರಿಕರು ಸೇರಿದ ಉದ್ದೇಶ ಏನಂತಂದ್ರೆ, ಇವತ್ತು ಅಲೆಮಾರಿ ಸಮಾಜದಲ್ಲಿ SC ಪಟ್ಟಿಯಲ್ಲಿರುವ 51 ಜಾತಿ ಅಲೆಮಾರಿ ಜಾತಿ. ಆ ಅಲೆಮಾರಿ ಜಾತಿಯಲ್ಲಿ ನಾವು 49 ಮಾತ್ರನೇ ಒರಿಜಿನಲ್ ನಾವು ಅಲೆಮಾರಿ ಜಾತಿಗಳಾಗಿದ್ದೀವಿ. ಅವು ಎರಡು ಕೆಲವು ಬೇರೆ ಇತರೆ ಜಾತಿಗಳು ಎರಡಿದಾವೆ, ಅವು ನಮ್ದಲ್ಲ ಅಂತೇಳಿ ನಾವೊಂದು ಒಕ್ಕೂಟ ಮಾಡ್ಕೊಂಡಿದ್ದೀವಿ ಸರ್. 49 ಜಾತಿ ಮಾತ್ರ ನಾವು ಏನೇ ಕಷ್ಟ ಸುಖ ಆದ್ರೂ ಕೂಡ ನಾವೊಂದು ಹೋರಾಟ ಮಾಡೋಕೆ ನಾವು ಸಿದ್ಧರಾಗಬೇಕಂತೇಳಿ ಒಂದು ಸಂಘಟನೆ ಮಾಡೋಕ್ಕೆ ಒಂದು ಟೀಮ್ ರಚನೆ ಮಾಡಿ ಹೊಸ ಸಂಘಟನೆ ಮಾಡ್ಬೇಕನ್ನೋ ಉದ್ದೇಶದ ಮೇಲೆ ಬೆಂಗಳೂರಲ್ಲಿ ನಮ್ಮ 49 ಸಮಾಜದ ಮುಖಂಡರು ಮೀಟಿಂಗ್ ಮಾಡ್ತಿರ್ತಾರೆ. ಅಲ್ಲಿ ಮೀಟಿಂಗ್ ಮಾಡಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಏಕಾಏಕಿಯವಾಗಿ ನಾನು ನಿಗಮ ಅಧ್ಯಕ್ಷರಾಗಿದ್ದೀನಿ, ನನ್ನ ಯಾಕೆ ಕರೆದಿಲ್ಲ ನೀವು ಅನ್ನೋ ಒಂದು ಇಂಟೆನ್ಷನ್ ಅವರ ಮನಸ್ಸಿನೊಳಗೆ ಇಟ್ಕೊಂಡು ನಮ್ಮನ್ನ ಕರೆದಿಲ್ಲಲ್ಲ ನಿಗಮಾಧ್ಯಕ್ಷರಾದ್ರೂ ಕೂಡ ಅಂತೇಳಿ ಏಕಾಏಕಿಯವಾಗಿ ಬಂದಿರ್ತಾರೆ. ಅಲ್ಲಿಗೆ ಬಂದಂತವ್ರಿಗೆ ಕೂಡ 49 ಸಮಾಜ ಅವರಿಗೆ ಗೌರವ ಕೊಟ್ಟು ಶ್ರೀ ಮಾಜಿ ಸಚಿವರಾದ ಸಮಾಜ ಕಲ್ಯಾಣ ಸಚಿವರಾದ ಶ್ರೀ ಎಚ್ ಆಂಜನೇಯ ಸ್ವಾಮಿ ಪಕ್ಕದಲ್ಲೇ ಅವ್ರಿಗೂ ಕೂಡ ಒಂದು ಸೀಟ್ ಕೊಟ್ಟು ಅವ್ರನ್ನ ಗೌರವಯುತವಾಗಿ ಮಾತನಾಡಿ ನಾವು ಮುಂದಿನ ಕಾರ್ಯಕ್ರಮದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನೀವು 49 49 ಅಂತ ಯಾಕಂತೀರಿ, ನಾವು 51 ಜಾತಿ ಅಲ್ಲ ಅಂತೇಳಿ ಅವರು ಹಿಂಬದಿ ಇದ್ದಂತ ಕೆಲವು ಮುಖಂಡರ ಹಾಗೂ ನಾಯಕರುಗಳು ನಮ್ಮ 49 ಜಾತಿಗಳ ಮೇಲೆ ಜಗಳ ತಕೊಂತಾರೆ ಯಾವುದೋ ಉದ್ದೇಶಕ್ಕೆ. ಆದ್ರೆ 49 ಜಾತಿಯವರು ಯಾವುದೇ ರೀತಿಗಳ ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ. ಅವ್ರನ್ನ ಶರ್ಟ್ ಎಳೆದಾಗ್ಲಿ, ಅಂಗಿ ಎಳೆದಾಗ್ಲಿ, ಬನಿಯನ್ ಎಳೆದಾಗ್ಲಿ ಯಾವುದೇ ಆಗ್ಲಿ ಆಗಿಲ್ಲ. ಎಲ್ಲ ದಾಖಲೆಗಳ ಸಮೇತ ಇದಾವೆ. ಅಲ್ಲಿ ಪ್ರತ್ಯಕ್ಷವಾಗಿ ಶ್ರೀ ಎಚ್ ಆಂಜನೇಯ ಸ್ವಾಮಿ ಅವರು ಕೂಡ ಇದ್ದಾರೆ. ಅಲ್ಲಿ ಅವರು ಕೂಡ ಮೀಡಿಯಾ ಮುಂದೆ ಎಲ್ಲ ಮಾತನಾಡಿ ಪ್ರತ್ಯಕ್ಷವಾಗಿ ಹೇಳಿದ್ದಾರೆ.
ನಿಮ್ ಖಂಡನೇನು ಇವಾಗ?
ಅಂದ್ರೆ ಸರ್, 49 ಜಾತಿಗಳು ಎದುರಿಗೆ ಇದಾವೆ ಒಂದು. ಎರಡನೇದು ಅಲ್ಲಿ ಲೇಡಿ ಪೊಲೀಸರಿದ್ದಾರೆ, ಅದ್ರ ಜೊತೆಗೆ ಸಾರಿ ಪೊಲೀಸರಿದ್ದಾರೆ, ಜೊತೆಗೆ ಎಚ್ ಆಂಜನೇಯ ಸರ್ ಅವರು ಕೂಡ ಇದ್ದಾರೆ. ಅವರೆಲ್ಲ ಮೀಡಿಯಾ ಮುಂದೆ ನಿನ್ನೆನೆ ಪಬ್ಲಿಸಿಟಿ ಮಾಡಿ ಎಲ್ಲ ಪ್ರೆಸ್ ಮೀಟ್ ಮಾಡಿಬಿಟ್ರು. 49 ಜಾತಿಯವರು ಯಾವುದೇ ರೀತಿ ಅವ್ರನ್ನ ಮುಟ್ಟಿಲ್ಲ, ಇದೆಲ್ಲ ಸುಳ್ಳು ಕೇಸ್. ಆಯಮ್ಮ ನಿಗಮ ಅಧ್ಯಕ್ಷರು ಹಾಕಿರುವಂತ ಕೇಸ್ ಎಲ್ಲ ಸುಳ್ಳು ದಾಖಲೆ. ಅದಕ್ಕೆ ನಾನೇ ಪ್ರತ್ಯಕ್ಷ ಸಾಕ್ಷಿ ಅಂತ ಮಾಡಿದಂತ ವಿಡಿಯೋಗಳು ನಮ್ಮ ತಲ್ಲಿದಾವೆ ಸರ್. ಜಾತಿ ಮೇಲೆ ಆದಂಗೆನೆ 7 ಜನರ ಮೇಲೆ ಹಾಕ್ಯಾರ, ಆದ್ರೆ ನಮ್ಮ 49 ಜಾತಿ ಮೇಲೆ ಆದಂಗೆನೆ ಈ ರೀತಿ ಆಯಮ್ಮ ದರ್ಪ ತೋರಿಸಿ ಆಯಮ್ಮ ಅಧಿಕಾರ ಇನ್ನೂ ಮುಂದುವರಿಸಬೇಕಂತೇಳಿ ಏನೇನೋ ಪಿತೂರಿ ಮಾಡಿದ್ರೆ ನಾವು ಇಡೀ ರಾಜ್ಯಾದ್ಯಂತ 49 ಸಮಾಜಗಳು ಸೇರಿ ನಮ್ಮ ಉಗ್ರವಾದ ಹೋರಾಟ ಮಾಡಿ ಪ್ರಾಣತ್ಯಾಗ ಮಾಡ್ಕೊಳ್ಳೋಕ್ಕೂ ಸಿದ್ಧವಾಗಿರ್ತೀವಿ. ನಮಗೆ ಅನ್ಯಾಯ ಆಗ್ತಿದೆ, ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಈ ಮೂಲಕ ತಿಳಿಸ್ತಾ ಇದ್ದೀವಿ, ನಮಗೆ 49 ಸಮಾಜಗಳಿಗೆ ಅನ್ಯಾಯ ಆಗ್ತಾ ಇದೆ, ಇದನ್ನು ತಾವು ಕೂಡಲೇ ಗಮನಿಸಬೇಕು, ಇದನ್ನ ಸರಿಪಡಿಸಿ ಆಯಮ್ಮನ ಕ್ಷಮೆ ಕೇಳಲೇಬೇಕು. ಕೂಡಲೇ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲು ನಾವು ತಯಾರಿದ್ದೀವಿ. ಆ ಸುಳ್ಳು ಕೇಸ್ ಏನ್ ದಾಖಲೆ ಮಾಡಿದಿರಿ 7 ಜನರ ಮೇಲೆ, ಕೂಡಲೇ ಆ ಕೇಸನ್ನು ವಾಪಸ್ ಪಡಿಬೇಕು. ಇಲ್ಲವಾದ ಪಕ್ಷದಲ್ಲಿ ಮುಂದಿನ ದಿನದಲ್ಲಿ ಅದು ಏನು ಅಂತ ತಾವೇ ಅನುಭವಿಸ್ತೀರಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ ಸರ್. ಜೈ ಹಿಂದ್, ಜೈ ಕರ್ನಾಟಕ. ಕೇಸ್ ದಾಖಲಿಸುವ ನಿಗಮ ಅಧ್ಯಕ್ಷರಿಗೆ, ಅಲೆಮಾರಿ ಮುಖಂಡರ ಮೇಲೆ ಸುಳ್ಳು ಕೇಸ್ ದಾಖಲಿಸಿದ ನಿಗಮ ಅಧ್ಯಕ್ಷ, ಅಲೆಮಾರಿ ಮುಖಂಡರ ಮೇಲೆ ಸುಳ್ಳು ಕೇಸ್ ದಾಖಲಿಸಿರುವ ಅಧ್ಯಕ್ಷರಿಗೆ ಜಿ ಪಲ್ಲವಿಯವರು ನಿಗಮ ಅಧ್ಯಕ್ಷ ಸ್ಥಾನದಿಂದ ರಾಜೀನಾಮೆ ಕೊಡಲೇಬೇಕು, ನಿಗಮಾಧ್ಯಕ್ಷದಿಂದ ರಾಜೀನಾಮೆ ಕೊಡಲೇಬೇಕು. ಏಕಪಕ್ಷೀಯವಾಗಿ ವರ್ತಿಸುತ್ತಿರುವ ನಿಗಮ ಅಧ್ಯಕ್ಷರಿಗೆ, ಅಲೆಮಾರಿ ಸಮುದಾಯಗಳಿಗೆ ಅವಾಚ್ಯವಾಗಿ ಮಾತನಾಡಿರುವ ಆಪ್ತ ಸಹಾಯಕ ಆನಂದ್ ರವರಿಗೆ, ಅಲೆಮಾರಿ ಅವಾಚ್ಯವಾಗಿ ಮಾತನಾಡಿರುವ ಆನಂದ್ರವರಿಗೆ, ಸಣ್ಣ ಸಣ್ಣ ಸಮುದಾಯ ಮೇಲೆ ದರ್ಪ, ದೌರ್ಜನ್ಯ, ಗೂಂಡಾಗಿರಿ ತೋರಿಸಿರುವಂತಹ ನಿಗಮ ಅಧ್ಯಕ್ಷರಿಗೆ ಕೇಸನ್ನು ಕೂಡಲೇ
ಮಾಡಲೇಬೇಕು, ಹಿಂಪಡೆಯಲೇಬೇಕು. ಅಲೆಮಾರಿ ಮುಖಂಡರ ಮೇಲೆ ಸುಳ್ಳು ಕೇಸು ದಾಖಲಿಸಿದ ನಿಗಮದ ಅಧ್ಯಕ್ಷರಿಗೆ, ಅಲೆಮಾರಿಗಳ ಮೇಲೆ ಸುಳ್ಳು ಕೇಸು ದಾಖಲಿಸಿದ ನಿಗಮದ ಅಧ್ಯಕ್ಷರಿಗೆ ರಾಜೀನಾಮೆ ಕೊಡಲೇಬೇಕು. ಮೇಲೆ ಸುಳ್ಳು ಕೇಸು ದಾಖಲಿಸಿದ ನಿಗಮದ ಅಧ್ಯಕ್ಷರಿಗೆ, ಅಲೆಮಾರಿಗಳ ಮೇಲೆ ಅವಾಚ್ಯ ಶಬ್ದಗಳು.
ಅಲೆಮಾರಿ ಮುಖಂಡರ ಮೇಲೆ ಸುಳ್ಳು ಕೇಸು ದಾಖಲಿಸಿರುವ ನಿಗಮ ಅಧ್ಯಕ್ಷರಿಗೆ, ಅಲೆಮಾರಿಗಳ ಬಗ್ಗೆ ಅವಾಚ್ಯವಾಗಿ ಮಾತನಾಡಿದ ಆನಂದ್ರವರಿಗೆ.
ದಾಖಲಿಸಿದ ನಿಗಮದ ಅಧ್ಯಕ್ಷರಿಗೆ, ಪಲ್ಲವಿ ನಿಗಮದ ಅಧ್ಯಕ್ಷ ಸ್ಥಾನದಿಂದ ರಾಜೀನಾಮೆ ಕೊಡಲೇಬೇಕು. ಅಲೆಮಾರಿಗಳ ಬಗ್ಗೆ ಅವಾಚ್ಯ ಶಬ್ದ ಮಾತನಾಡಿರುವ ಅನಂತರವರಿಗೆ, ಅಲೆಮಾರಿಗಳ ಬಗ್ಗೆ ಅವಾಚ್ಯ ಶಬ್ದವಾಗಿ ಏಕಪಕ್ಷೀಯವಾಗಿ ವರ್ತಿಸುತ್ತಿರುವ ನಿಗಮದ ಅಧ್ಯಕ್ಷರಿಗೆ, ಸಣ್ಣ ಸಣ್ಣ ಸಮುದಾಯಗಳ ಮೇಲೆ ದರ್ಪದ ತೊರೆಯುವ ಗುಂಡಗಿರಿ ವರ್ತಿಸುವ ನಿಗಮದ ಅಧ್ಯಕ್ಷರಿಗೆ.